ನಮಗ ಎಳುಲ್ಲ ಕೊಡಾಕ್ ಬಂದಾರ ಎಲ್ಲ ಮಕ್ಳು ಚೆನ್ನಾಗಿದಾಗ ನಾವು ಹೋಗ್ತಿದ್ವಲ್ಲ ಹಂಗ ಇವರು ಈಗ ನಮ್ಮನಿಗೆ ಬಂದ್ ಕೊಡ್ತಾ ಇದಾರೆ ನನಗ ಚೆನ್ನಾಗಿದ್ದಾಗ ನೆನಪಂತು ಅವ್ರೆಲ್ಲಾ ನೆನಪು ಮಾಡ್ಕೊಟ್ರು ಮತ್ತೆ ಅವ್ರಿಗೆ ನನ್ನ ಆರೋಗ್ಯ ಆಯುಷ್ಯ ಕೊಟ್ಟ ದೇವ್ರ ಚೆನ್ನಾಗಿಟ್ಟಿರ್ಲಿ ಅಂತ ಎಲ್ಲಾರು ನಾನು ಆಶೀರ್ವಾದ ಮಾಡ್ತೀನಿ ಮತ್ತೆ ಇವರು ಹಿಂಗ ಇರ್ಲಿ ಇವ್ರ ಸ್ವಭಾವ ಇವ್ ಮಾಡೋದು ಎಲ್ಲಾ ಈಗಿಂದ ಇಲ್ರಿ

મેં હવૈક નું કોતરા આ કીળો નું કોતરા સુ બેલા નું કોતરા તો બધો બેલા નું કોતરા ફ્રી કિતની હે સા વિક સા વિક આ કિતની હે ભાઈ કી ચાન લેતી હે અચ્છા ઓ કી દેગે બોલ સવડે સવડે કતર હાટત નકો બોલા જો જો જીરાત તુમ નહીં તુમરા જીરાત દિલાસ કી તાં કર કીળો બોલ ગોડ ગોડ બોલા કીળો ગયાની ગોડ ગોડ બોલા કીળો ગયાની ગોડ ગોડ બોલા કીળો ગયા ગોડ ગોડ બોલા ते गो गया बोला। ने बोला नहीं। तो गया बोल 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 नियम आणि मग असं करताना तिळगुळ घ्या गोड गोड बोला तिळगुळ घ्या आणि गोड बोला ओके आशीर्वाद माझ कवा हे घे बापू तिळगुळ घे आणि गोड बोल तर ओके ती गुळगी येईल तू पण गोड गोड बोल ओके तिला चालवलं नाही मी हिला तुझं नाव तुझं नाव काय ड्रेस छान आहे की तुझं किती छान दिस आलंय तुला सृजन थांब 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 कपडा बंदार ना मग <laughs> नवल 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 हो जा सकता है 100 साल तो येलीली അല്ല hmm. <laughs> yeah, ಬೆಳಿಗ್ಗೆ ಬಂದ್ರ ಎಲ್ಲಾರು ಕೆಲಸ ಮಾಡಕ್ ಜಲ್ದಿ ಆಯ್ ಸಬಿ ರೆಡಿ ಸ್ಕೂಟಿ ತಗೊಂಡೋಗ್ತೀಯ್ ಗಂಟೆ ಆಗ್ಲಿಕ್ ಬಂದ ಶಾಂಬು ಬೀಸ್ಕೂಟಿ ತೊಗೊಂಡೋಗ್ತಾ ಅಂತ

ಚಿನ್ನು ಏನ್ ಕೆಲಸ ನಡದೈತ್ ನೋಡಿ ರೀ ಯಾಕ ನೀರಾಕುದ್ ರೀ ಅಲ್ಲಿವರೆಗೂ ನೀರ್ ಹಾಕವ್ರ ಈಗ ಅಪಿಷ್ಟಲ್ಲೂ ಕಡಲ ಸುಲ್ಗಾಯ್ ತಂದಿಟ್ಟಾರ ಅದೀ ತಗದಿರ್ತಾ ಇದ್ದೆ ಬೀಜ ಇವ್ರಿಗೆ ಬಹಳ ಇಷ್ಟ ಆಗ್ತದೆ ತಗದಿಟ್ಟು ತಿನ್ಕೋದ್ ಹೋಗಿ ನೋಡಿ ಎಲ್ಲ ಇಟ್ಟುಗಿದ ಇಲ್ಲಿ ಎಲ್ಲ ಇನ್ನು ಇಟ್ಟು ಮಾಡಿ ಹಾಕಿಂದ ಅಭ್ಯಾಸ ಮಾಡ್ಕೊಂಡು ನನ್ನ ಫೋನ್ ತಗೋತ ಅಭ್ಯಾಸ ಮಾಡಕ್ ಏನ್ ಮಾಡ್ತೀರಾ ಎಲ್ಲಾರದು ಹೋಳಿಗೆ ಎಲ್ಲ ಎಲ್ಲ ಎಷ್ಟು ಜಾಗಗಳಿದ್ರು ಸಾಕಾಗಲ್ಲ ಎಷ್ಟು ಮೊಬೈಲ್ಗಳಿದ್ರು ಸಾಕಾಗಲ್ಲ ಎಲ್ಲರೂ ಮೊಬೈಲ್ಗಳು ಕೆಲಸ ಮಾಡ್ಕೊತಿರೋದು ಎಲ್ಲ ಏನು ಮಾಡಿಟ್ಟು ಹೋಗ್ಯಾಳು ನೋಡಿ ಇಲ್ಲಿ ನಾನು ಚಾಯ್ ಮಾಡ್ತಾ ಇದ್ದೀನಿ ಅವ್ರು ಕೆಲಸ ಮಾಡ್ಲಿಕ್ಕೆ ಬಂದಿದಾರೆಲ್ಲ ತಗಲಿಕ್ಕೆ ನೀನು ಚಾಯ್ ಮಾಡ್ಲಿಕ್ಕೆ ಈಗ ಅವೆಲ್ಲ ಹೇಳ್ತಾ ಇದ್ದಾರೆ ಕೆಲಸ ಮಾಡೋದಿದ್ಯಾ ನಾನು ಅದು ಮಾಡೋದಿದೀ ಇದು ಮಾಡೋದಿದೆ ಅಂತ ಅಪ್ಪು ಮ್ಯಾಲಿಂದ ಬರುವಾಗ್ಲಾಸ್ ಕೇಳಿ ತೊಗೊಂಡು ಬಂದ ನೋಡಿ

ಚಾಯ್ ಮಾಡಿದೀವಿ ಕೆಲಸ ಮಾಡಕ ಬಂದಾರ ಹೇಳಿದೀವಿ ಓಬೋಳಿಗೆ ಚಾ ಕುಡಿದ ಮೇಲೆ ಕೆಲಸ ಸ್ಟಾರ್ಟ್ ಆಗತದ ಬೇಡ ಅಂತ ಪಾಪ ಇಲ್ಲಿ ಕುಳಿರಂತೆ ಹೇಳಿ ನಾವು आपली जी चाय ಮತ್ತೆ ಒಬ್ರು ಮೇಸ್ತ್ರಿ 메인 ಮೇಸ್ತ್ರಿ ಬಂದಿದ್ದಾರೆ ಈಗ ಅವ್ರಿಗೆ ಚಾಯ್ ಕೊಡೋಣ ಅಂತ ನಮ್ಮನಿ ಒಳಗ ಕೆಲ್ಸ ಸ್ಟಾರ್ಟ್ ಆಯ್ತು ಅಂದ್ರೆ ಚಾಯ್ ಪಾತ್ರೆ ಏನ್ ಇಳಿಯಲ್ಲ ಚಾಯ್ ಕೊಡ್ತಾ ಪಾಪ ಚಳಿ ಬೇರೆ ಇದೆ ಅಂತ ಹೇಳಿ ಆ ಚಾಯ್ कितना जल्दी आप जाते हैं कितना जल्दी आते हैं कितना पास पास <laughs> रहता है ना लग रहा है बहुत बहुत अच्छा लग रहा है रोहित कॉफीस को क्या कर नोडी ना टाइम नोडी ऑफिस को कर डीएल कली दे पर्शी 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 बड़ी तोड़ पिंट्रवर बंदार काय म्हटलं कुठलं बघतो थांबा हे घ्यायचं

காங்கச்சுலேஷன்ஸ் அந்த கஷ்டூந்தர் டூ இயர்வசரிர் கழித்தார ಚರ್ಚ ನೋಡ್ದದ ಅನ್ನ ತಂಗಿದ ಏನ್ ಇವ್ರ ಮಾತುಗಳ ಅದಾಯ್ತು ನಾ ಇಷ್ಟ ದೊಡ್ಡ ಬುಕ್ ತಗೊಂಡೇನಿ ಯಾವಾಗ ಹೌದಾ ಅನೇನ್ ಬುಕ್ ಯಾಕೆಲ್ಲಾ ಇನ್ಗೆಲ್ಲ ಮಾಡ್ತಿ ಸಣ್ಣಾಗಿದ್ದ ನಿಂದೆಲ್ಲ ಅಲ್ಲಿ ನಿಜವಾಗ್ಲು ತೊಟ್ಲಾನು ನೀನೆ ತಗೊಂಡಿ ಎಲ್ಲಾ ಪ್ರತಿಯೊಂದು ನೀನೇ ಯೂಸ್ ಮಾಡ್ಕೊಂಡಿ

कुठे गेला अच्छा ठेऊ इथं बर लांबी भराला घासला सगळं दरवाज हायला आता लावून घासायचं काय इथं ठेवू खिडकीत ह्याच्यामध्ये ಹಲೋ ಆಯ್ತು ಕರೆಕ್ಟ್ ಟೈಮ್ ದಾಗ ಬಂದೆ ಏನ್ ಸಂಗೀತ ಏನ್ ಚೆನ್ನಿ ಚಾಯ್ನೂರಿಗೆ ಇತ್ತು ಕೊಟ್ಟೆ ಆರ್ಟಿಸ್ಟ್ ಬರ್ತಾ ಇದ್ದಾರೆ ಅವ್ರ ಬಹಳಷ್ಟು ಕೆಲ್ಸ ಅದಾವ ಚಿನ್ನನು ಬೇಗ ಬರ್ತಾ ಇದಾರೆ ಮತ್ತ ಅವ್ರ ಬಂದ್ಮೇಲೆ ಸರ್ ನಿಮಗ ಯಾ ಗುಡ್ ಈವ್ನಿಂಗ್ ಹ ನಮ್ಮ ವಿಡಿಯೋ ನೋಡಿ ಸಲುವಾಗಿ ನಿಮ್ಗೆ ಬಹಳ ಧನ್ಯವಾದ ನೋಡಿ ಮತ್ತೆ ಪ್ರೀತಿಯಿಂದಿರಿ ಖುಷಿಯಿಂದಿರಿ ಈ ಕ್ಷಣ ನಿಮ್ದದ ಎಲ್ಲರೂ ಎಂಜಾಯ್ ಮಾಡ್ರಿ